Hello, welcome back to my new vlog. Yes, ಇವತ್ತು ಏನು ಗೊತ್ತಾ ಗೈಸ್, ಸ್ಪೆಷಲ್ ಡೇ ನಮ್ಮನೆ. ಏನಂತ ಹೇಳಿದ್ರೆ, ನಾವು ನಾವು ಅಂದರೆ ನಾನು ಪಮ್ಮಿ ಎಂಗೇಜ್ಮೆಂಟ್ ಆಗಿ ಆರು ವರ್ಷಗಳು ಕಳೆದಿದೆ ಗೈಸ್. ನಿನ್ನೆ ಮೊನ್ನೆ ಎಂಗೇಜ್ಮೆಂಟ್ ಆದಂಗೆ ಕಾಣಿಸ್ತಾ ಇದೆ, ನೋಡಿದ್ರೆ ಆಲ್ರೆಡಿ ಆರು ವರ್ಷ ಆಗಿದೆ ನಾವು ಎಂಗೇಜ್ಮೆಂಟ್ ಆಗಿ. ಮೇ ಟ್ವೆಂಟಿ ಸಿಕ್ಸ್ತು ನಾವು ಎಂಗೇಜ್ಮೆಂಟ್ ಆಗಿದ್ದು. ಆ್ಯಂಡ್ ಫಸ್ಟ್ ಮೀಟ್ ಮಾಡಿದ್ದು ಪ್ರಮೋದ್ ಅವ್ರನ್ನ ನಾನು ಮೈಸೂರಲ್ಲಿ ಮೇ ಟ್ವೆಂಟಿ ಥರ್ಡ್ ಅಲ್ವಾ ಪಮ್ಮಿ? ಥರ್ಡ್ ಅಲ್ಲ, ಫಿಫ್ತ್ ಅನಿಸುತ್ತೆ. ಮೆಹಂದಿ ಯಾಕೆ ಕಳಿಸಿದ್ದಲ್ಲ, ಹಾಂ, ಟ್ವೆಂಟಿ ಫೋರ್ತು ನಾನು ಪ್ರಮೋದ್ ಅವ್ರನ್ನ ಫಸ್ಟ್ ಟೈಮ್ ಮೈಸೂರಲ್ಲಿ ಮೀಟ್ ಮಾಡಿದ್ದು. ಇನ್ನು ಅದು ಬಿಟ್ಟರೆ ಅವರೇ ಬರ್ತಾಯಿದ್ರು. ಎಂಗೇಜ್ಮೆಂಟ್ ಆಗೋಕ್ಕೂ ಮುಂಚೆನೇ ಬರ್ತಾಯಿದ್ರು ಗೈಸ್ ಅವರು. ಎಲ್ಲರೂ ಎಂಗೇಜ್ಮೆಂಟ್ ಆದಮೇಲೆ ಬರ್ತಾಯಿದ್ರೆ, ಅವ್ರು ಎಂಗೇಜ್ಮೆಂಟ್ ಮುಂಚೆಯೇ ಬರ್ತಾಯಿದ್ರು ನಮ್ಮ ಮನೆಗೆ. ಆ್ಯಂಡ್ ಮೊದಲೇ ಏನಂದರೆ ಎಂಗೇಜ್ಮೆಂಟ್ ಆಗೋಗಿದೆ ಅನ್ನೋ ಥರನೇ ಹೋಗೋದು ಬರೋದು ನಮ್ಮನೆ ಉಳ್ಕೊಳ್ಳೋದೆಲ್ಲ ಮಾಡ್ತಾಯಿದ್ರು. Because ನಮ್ಮ ಮಮ್ಮಿ ಸಪೋರ್ಟ್ ಇತ್ತು ನನಗೆ. ಯಾಕಂದರೆ ಪ್ರಪೋಸ್ ಮಾಡಿ ಸ್ವಲ್ಪ ಲೈಕ್ ಆಗಿತ್ತು, ಆವಾಗಲೇ ಕರೆಯೋದು ಕಳಿಸೋದು ಉಳಿಸ್ಕೊಳ್ಳೋದು ಎಲ್ಲನೂ ಮಾಡ್ತಾಯಿದ್ವಿ. ಎಂಗೇಜ್ಮೆಂಟ್ ಆದಮೇಲಂತೂ ಕಂಪ್ಲೀಟಾಗಿ ಅವರು ಶುಕ್ರವಾರ ಬಂದುಬಿಟ್ರೆ ಇನ್ನು ಸೋಮವಾರನೇ ಹೋಗ್ತಾ ಇದ್ದಿದ್ದು. ಸೊ ಒಂಥರ ಚೆನ್ನಾಗಿತ್ತು, ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಸಿಕ್ಸ್ ಇಯರ್ಸ್ ಆಯಿತು ಅಂದರೆ ನಂಬೋದಕ್ಕೆ ಆಗಲ್ಲ. ಇವತ್ತು ನಮ್ಮ ಬ್ಯುಸಿನಲ್ಲಿ ನಾವು ಮರ್ತೇ ಹೋಗಿದ್ವಿ. ಆಮೇಲೆ ಹನ್ನೊಂದು ಗಂಟೆಗೆ ನೆನಪಾಗಿ ಸ್ಟೇಟಸ್ ಹಾಕಿದ್ದೀವಿ. ಸೊ ಅಷ್ಟು ಟೆನ್ಷನ್ನು, ಪ್ರೆಷರು, ವರ್ಕು ಆ ಥರ ಏನು ಮಾಡೋಕ್ಕಾಗಲ್ಲ, ಬ್ಯುಸಿ ಆಗಬೇಕು. ಇವಾಗ ಬ್ಯುಸಿ ಆದ್ರೇ ಮುಂದೆ ನಾವು ಲೈಫಲ್ಲಿ ಚೆನ್ನಾಗಿರೋಕ್ಕೆ ಸಾಧ್ಯ. ಆ್ಯಂಡ್ ಕೇಕ್ಗೆ ಹೋಗಿ ಹೋಗಿ ಆರ್ಡರ್ ಕೊಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಕಾಲ್ ಮಾಡಿ ಫೋಟೋ ಕಳಿಸಿ ಆರ್ಡರ್ ಕೊಟ್ಟಿದ್ದೀವಿ. ನಾವು ರೆಗ್ಯುಲರಾಗಿ ಮಾಡಿಸ್ತೀವಿ ಅವ್ರ ಹತ್ರ, ಅವ್ರ ಹತ್ರನೇ ಹೇಳಿದ್ದೀವಿ. ಏನಂದರು ಪಮ್ಮಿ? ಓಕೆ ಅಂದಿದ್ದಾರೆ. ನಾವು ಅಡ್ವಾನ್ಸ್ ಏನೂ ಪೇ ಮಾಡಿಲ್ಲ, ಹೋಗ್ಬಿಟ್ಟು ಇಸ್ಕೊಂಬರೋದೆ. ನಾಲ್ಕು ಗಂಟೆಗೆ ಹೇಳಿದ್ದಾರೆ. ಸೊ ನಾವು ಒಂದು ಐದು ಐದೂವರೆ ಅಷ್ಟರಲ್ಲಿ ಹೋಗಿ ಅಷ್ಟರಲ್ಲಿ ಫ್ರೀ ಆಗಬೇಕು ನಾವು. ಫ್ರೀ ಆಗಿ ಇನ್ನು ಸಂಜೆವರೆಗೂ ನಮ್ಮ ಟೈಮ್ನ ನಮ್ಮಿಬ್ಬರು ಕೊಟ್ಕೊಂಡು ಸೊ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇವತ್ತು ಕಂಪ್ಲೀಟಾಗಿ ಬಿಸ್ನೆಸ್ನ ಹಾಲಿಡೇ ಮಾಡೋಣ ಅಂದ್ಕೊಂಡ್ವಿ. ಸೊ ಬೇಡ, ನಾವೇನು ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಏನು ಮಾಡ್ಕೊಳ್ಳಲ್ಲ. ಆ್ಯಂಡ್ ಶಾಪಿಂಗ್ ಕೂಡ ಏನೂ ಮಾಡಿಲ್ಲ ನಾವು. ಈ ವರ್ಷ ನಮ್ಮ ಮದುವೆ ಆ್ಯನಿವರ್ಸರಿ, ಸಿಕ್ಸ್ತ್ ಇಯರ್ ಮದುವೆ ಆ್ಯನಿವರ್ಸರಿನ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಬೇಕು ಆ್ಯಂಡ್ ಗಿಫ್ಟೆಲ್ಲ ಚೆನ್ನಾಗಿ ತೊಗೊಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಇವಾಗ ನಾನು ಮೇಲ್ಗಡೆ ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಮ್ಮ ಆ್ಯನಿವರ್ಸರಿ ವ್ಲಾಗ್ ಹೇಗಾಗುತ್ತೆ ಅಂತ ನೋಡೋಣ.
ಗೈಸ್, ನನ್ನ ಗೊಂಬೆ ನೋಡಿ ಹುಡುಗಾಗ್ಬಿಟ್ಟಿದೆ ಇವತ್ತು. ಅದಕ್ಕೆ ಆ ಥರ ಬಟ್ಟೆಗಳೇ ಇಷ್ಟ ಗೈಸ್, ಹುಡುಗಿರ ಬಟ್ಟೆಗಳು ಇಷ್ಟನೇ ಬಿಡಲ್ಲ ಅವಳು. ಅಲ್ಲನಪ್ಪ, ನಮ್ಮಪ್ಪು ನೋಡಿ ಹೀರೋ ಹೋಗಿ ಒಳಗಡೆ ಆರಾಮಾಗಿ ಅಂತ ಹೇಳಿದ್ರೆ ನಮ್ಮ ಹತ್ರ ಬಂದು ನಡೀರಿ ತೆಗೀರಿ
ಚಳಿ.
ಚಳಿಲಿ. ಇವಳು ಫ್ಯಾನ್ನೇ ನೋಡ್ತಾಳೆ, ಫ್ಯಾನ್ನೇ ನೋಡ್ತಾಳೆ. ಬೇಡ ಕಣೆ ಫ್ಯಾನ್ ಹಾಕ್ಬಾರ್ದು ಅಂದರು, ಹಾಂ ಹಾಂ ಏನೇ ಚಳಿ ಇರಲಿ ಫ್ಯಾನ್ ಬೇಕು, ಎಷ್ಟೇ ಚಳಿ ಇರಲಿ ರಗ್ ಬೇಡ, ಯಾವಾಗಲೂ ಫ್ಯಾನು ಫ್ಯಾನ್ ಫ್ಯಾನ್ನೇ ನೋಡ್ತಾಳೆ. ಹಾಕಿಲ್ಲ ಅಂದರೆ ಏ ಹೂ ಏ ಹೂ ಅಂತಾಳೆ ಮೇಲ್ಗಡೆ ತೋರಿಸ್ಕೊಂಡು. ಎಸ್ ಗೈಸ್, ಪ್ಯಾಕಿಂಗ್ ಎಲ್ಲ ಆಯಿತು. ಇವಾಗ ಟ್ರ್ಯಾಕಿಂಗ್ I D ಕಳಿಸ್ಬೇಕು, ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಆ್ಯಂಡ್ ಇದೆಲ್ಲ ಆದಮೇಲೆ ನೆಕ್ಸ್ಟು ನಾವು ನಮ್ಮ ನಮ್ಮ ನಮ್ಮಿಬ್ರಿಗೆ ನಾವು ಟೈಮ್ನ ಕೊಟ್ಕೋಬೇಕು. ಸೊ ಅದಕ್ಕೆ ಇವಾಗ ಯಾವುದೇ ರೀತಿ ಶೂಟ್ಗಳ್ನು ಮಾಡ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡಿದ್ದೀನಿ. ಇದು ಮುಗಿಸ್ಬಿಟ್ಟು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಕೇಕ್ ಇಸ್ಕೊಂಬಂದ್ಬಿಟ್ಟು ಹಾಗೆ ಒಂದು ರೌಂಡ್ ಹೊಡ್ಕೊಂಡು ಬರ್ತೀವಿ. ಆಮೇಲೆ ಸೆಲೆಬ್ರೇಷನ್ ನೋಡಿ ಎಷ್ಟು ಮಳೆ ನಾನು ತರಿಸಿದೆಲ್ಲ ಇಲ್ಲಿ ಹೆಂಗಾಗ್ತಾ ಇದೆ. ಇಲ್ಲಿ ಟ್ರ್ಯಾಕಿಂಗ್ I D ಕಳಿಸ್ಬೇಕು, ಎಲ್ಲ ಜೋಡಿಸಿಟ್ಟಿದ್ದೀನಿ. ಎಲ್ಲರಿಗೂ ಕಳಿಸ್ಬಿಟ್ಟು ನೆಮ್ಮದಿಯಾಗಿ ಇವತ್ತು ಫ್ರೀಯಾಗಿ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಪ್ರಮೋದವ್ರು ಇನ್ನೊಂದು ವಿಡಿಯೋಕ್ಕೂ ಅಂತ ಇದ್ರೆ ಹಾಕ್ಲ ರೀ?
ಹ್ಞೂ
ಬೇಡ ಅನ್ಸೋದೆ ಇವತ್ತು, ನಮಗೆ ಟೈಮ್ ಸಿಗಲ್ಲ ಆಮೇಲೆ.
ಇನ್ನೊಂದು ಹಾಕ್ಬಿಡು ಸಾಕು. ಡೈಲಿ ಫೋರ್ ಹಾಕ್ತಿದ್ವಿ, ತ್ರೀ ಇಲ್ಲ ಫೋರ್ ಹಾಕ್ತಿದ್ವಿ ಅಲ್ವಾ?
ನೋಡಿ ಎಲ್ಲರೂ ಕಾಯ್ತವ್ರೆ ಗೈಸ್, ನೆಕ್ಸ್ಟ್ ಯಾವ ವಿಡಿಯೋ ಹಾಕ್ತೀವಿ ಅಂತ ಕಾಯ್ತಾ ಇದ್ದಾರೆ, ಮೆಸೇಜ್ ಮಾಡ್ತಾ ಇದ್ದಾರೆ, ಅದಕ್ಕೆ ಹಾಕು ಹಾಕು ಅಂತ ಅವರು.
ಎರಡು
ಬಟ್ ನಾನು ಹಾಕಲ್ಲ, ವಿಡಿಯೋ ಮಾಡಿ ಇಟ್ಕೋತೀನಿ, ನಾಳೆ ಬೆಳಗ್ಗೆ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಇವತ್ತು ಕಸ್ಟಮರ್ ವಿಸಿಟ್ ಇದೆ ಮನೆಗೆ, ಸೊ ಅವ್ರಿಗೂ ತೋರಿಸ್ಬೇಕು. ಅದರಿಂದ ಇವತ್ತು ವಿಡಿಯೋ ಹಾಕ್ತಾ ಇಲ್ಲ ನಾನು. ಅದು ಪ್ರಮೋದವ್ರಿಗೆ ಗೊತ್ತಿಲ್ವಾ?
ಒಂದು ಹಾಕ್ಬಿಡಮ್ಮ.
ಏ ಬೇಡ ರೀ, ಹಾಕಲ್ಲ,
ಎಷ್ಟು ಟೈಮು?
ನಾಳೆ ಬೆಳಗ್ಗೆ ಹಾಕೋಣ.
ಮೂರು ಗಂಟೆ.
ಹ್ಞೂ, ನಾನು ಇನ್ನೂ ವಿಡಿಯೋ ಹಾಕಬೇಕು, ಕೇಕ್ ಇಸ್ಕೊಂಬರ್ಬೇಕು, ಸ್ವಲ್ಪ ನಾವು ತಿರ್ಗಾಡ್ಕೊಂಬರೋಣ ಸಿಟಿಗೆ ಹೋಗಿ.
ಈ ಮಳೆಯಲ್ಲಿ ಎಲ್ಲಿ ತಿರ್ಗಾಡ್ತೀಯ? ಇಲ್ಲಿ ಬರ್ತಾನೆ ಇದೆ, ಬ ಅರ್ಧ ಗಂಟೆ ನಿಲ್ಲುತ್ತೆ, ಅರ್ಧ ಗಂಟೆ ಬರ್ತಾನೆ ಇದೆ.
ಅವರು ವರ್ಕ್ ಮಾಡಿದ್ರು ಇಷ್ಟೊತ್ತವರೆಗೂ, ಇವಾಗ ಎತ್ತಿಡ್ಸಿದ್ದೀನಿ, ಇದೆಲ್ಲ ಆದಮೇಲೆ ವರ್ಕ್ ಮಾಡಿ ಅಂದ್ಬಿಟ್ಟು. ಸೊ ಆಮೇಲೆ ಸಿಗ್ತೀನಿ ಗೈಸ್, ಕೇಕ್ ಇಸ್ಕೊಂಬರುವಾಗ ಸಿಗ್ತೀನಿ. ಎಸ್ ಗೈಸ್, ಕೆಲಸ ಎಲ್ಲ ಮುಗಿಸಿ ಕೆಳಗಡೆ ಬಂದ್ವಿ. ಸೊ ಪಲ್ಲವಿ ಅಂತ ಒಬ್ಬರು, ಸೊ ನನಗೆ ಯಾರು ಅಂತಲೇ ಗೊತ್ತಿಲ್ಲ, ಆಕೆ ಹೀಗೇನೆ ಆ ಕಮೆಂಟಲ್ಲಿ ರಿಪ್ಲೈ ಮಾಡ್ತಾ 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 ಹಂಗೆ ಸೊ ಕಾಂಟ್ಯಾಕ್ಟ್ ಆದ್ಲು. ಕಾಂಟ್ಯಾಕ್ಟ್ ಆಗಿ ಹಂಗೆ ನಾರ್ಮಲಿ ಅವಳು ಕಮೆಂಟ್ ಮಾಡ್ತಾ ಇರ್ತಾಳೆ, ನೀವು ನೋಡ್ಬೋದು ಪ್ರತಿ ವೀಡಿಯೋದಲ್ಲೂ ಆಕೆ ಕಮೆಂಟ್ ಇರುತ್ತೆ, ಪಲ್ಲವಿ ಅಂತ. ಸೊ ಅವಳು ನಿನ್ನೆ ಒಂದು ಮೆಸೇಜ್ ಮಾಡಿದ್ಲು, ಒಂದು three thousand rupees sari order ಮಾಡಿದ್ಲು.
ಆರ್ಡ್ರ್ ಮಾಡಿಬಿಟ್ಟು ಪ್ರಮೋದ್ ಅವರೇ ರಿಪ್ಲೈ ಮಾಡ್ತಿದ್ರು. ಸೊ ಒಂದಷ್ಟು ಮೆಸೇಜ್ ಮಾಡಿದಾಳೆ. ಕುತ್ಕೊಂಡು ಇವಾಗ ತಾನೇ ನೋಡ್ತಾ ಇದ್ದೆ, ಫುಲ್ ಎಮೋಷನಲ್ ಆಗೋದೆ ನಾನು. ಅಷ್ಟು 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 ಪ್ರೀತಿ ಕೊಟ್ಟು ಸ್ವಂತ ನನ್ನ ಅಕ್ಕ ಅತ್ತಿಗೆ ಅಣ್ಣ ಅನ್ನೋ ಥರ ಮೆಸೇಜ್ ಮಾಡಿದ್ದಾಳೆ. ನಂಗೆ ಈಗಲೂ ಆ ಮೆಸೇಜನ್ನು ನೆನೆಸ್ಕೋತಾ ಇದ್ದರೆ ಕಣ್ಣಲ್ಲಿ ನೀರು ಬರುತ್ತೆ. ಅನ್ನಂಥ ವರ್ಡ್ ಅವಳು ಮೆಸೇಜ್ ಮಾಡಿರಬಾರ್ದು ಅಂತ ಥಿಂಕ್ ಮಾಡಿ ಅಷ್ಟು ಒಳ್ಳೆ ಮೆಸೇಜ್ ಮಾಡಿದ್ದಾಳೆ, ಅಷ್ಟು ಒಳ್ಳೆ ಬ್ಲೆಸ್ಸಿಂಗ್ಸ್ನ ಮಾಡಿದ್ದಾಳೆ. ನನಗೆ ಅವಳಿಗೆ ರಿಪ್ಲೈನೇ ಮಾಡೋಕ್ಕಾಗ್ತಿಲ್ಲ. ಅವಳಿಗೆ ರಿಪ್ಲೈ ಮಾಡೋಕೆ ಹೋಗಿ ಹೋಗ್ತಾ ಇದ್ದೀನಿ, ನಂಗೆ ಕಣ್ಣೀರು ಬರ್ತಾ ಇದೆ. ಆ ಮೆಸೇಜ್ ನೋಡಿದ್ರೆ ಸಾಕು ಕಣ್ಣೀರು ಬರ್ತಾ ಇದೆ. ಅಷ್ಟು ಪ್ರೀತಿನ ಕೊಡ್ತೀರಲ್ಲ ಅನ್ನೋದು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನನಗೆ. ಸೊ ತೋರಿಸ್ತೀನಿ ಅವಳ ಮೆಸೇಜ್ನ ನಾನು. ಚಿನ್ನಿ ಕೊಡು ಬಿಸ್ನೆಸ್ ಫೋನು. ಪ್ರಮೋದ್ ಅವ್ರಿಗೆ ಹೇಳ್ತಾಯಿದ್ದು, ನನಗಂತೂ ಅವಳಿಗೆ ರಿಪ್ಲೈ ಮಾಡೋಕ್ಕಂತೂ ಆಗಲ್ಲ, ಸೊ ನೀನೇ ರಿಪ್ಲೈ ಮಾಡು ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ಅವ್ರಿಗೇನೆ. ಇಲ್ಲಿ ನೋಡಿ, ಇಷ್ಟು ಟೈಮ್ ಕೊಟ್ಟಿರಬೇಡ ಈ ಮೆಸೇಜ್ನ ಮಾಡೋಕ್ಕೆ ಅವಳು, ಇಷ್ಟು ಟೈಮ್ ಕೊಟ್ಟಿರಬೇಡ.
ಇಲ್ಲ ಅಂದ್ರೂ ಮಿನಿಮಮ್ ಅಂದ್ರೆ ಒಂದು ಹಾಫ್ ಅನ್ ಅವರ್ ಹಿಡಿಯುತ್ತೆ ಅದನ್ನ ಟೈಪ್ ಮಾಡೋಷ್ಟರಲ್ಲಿ. ಅವರು ಮೆಸೇಜ್ ಮಾಡ್ಬೇಕಾದ್ರೆ ಅವರು ಎಮೋಷನ್ ಆಗ್ಬಿಟ್ರಂತೆ, ನಾವು ಮೆಸೇಜ್ ಹೋಗ್ಬೇಕಾದ್ರೆ ನಿಜ ಎಮೋಷನಲ್ ಆಗಿ ಆಗ್ಬಿಟ್ವಿ.
ನನಗಂತೂ ಅನ್ನೋದು ಫುಲ್ ಎಮೋಷನಲ್. ನಾನು ನಾನು ರಿಪ್ಲೈನೇ ಮಾಡಲ್ಲ ಅವಳು. ಈ ವಿಡಿಯೋ ನೋಡ್ಕೊಂಡು ಇದರಲ್ಲೇ ಅವಳು ಕಮೆಂಟ್ ಮಾಡಲಿ. ಸೊ ಯಾಕಂದರೆ ನಾನು ಮಾತಾಡ್ಕೊ ಹೋಗ್ತಾ ಇದ್ರೆ ತೊದಲುತ್ತಾ ಇದ್ದೀನಿ ನಾನು ಆ ವಾಯ್ಸ್ ರೆಕಾರ್ಡಲ್ಲಿ. ಜಸ್ಟ್ ಆ ಮೆಸೇಜ್ ಬಂದ್ಬಿಡುತ್ತೆ ಮೇಲ್ಗಡೆ ನೋಡಿದ ತಕ್ಷಣ ಫುಲ್ ಒಂಥರ. ನಾನು ಓದಲೇ ಇಲ್ಲ ಅದನ್ನು ಕಂಪ್ಲೀಟ್. ಪ್ರಮೋದವ್ರಿಗೆ ಹೋಗ್ಬಿಟ್ಟು ನೀನೇ ಓದ್ಬಿಡು, ನನಗಂತ ಆಗ್ತಿಲ್ಲ.
ಡೈಲಿ ಮೆಸೇಜ್ ಅಂದರೆ ಡೈಲಿ ಕಮೆಂಟ್ಸ್ಗೆ ಮೆಸೇಜ್ ಮಾಡ್ತಾ ಇರ್ತಾರೆ ಅವರು. ಸಾರಿ, ಏನದು ವಿಡಿಯೋಗೆ ಕಮೆಂಟ್ ಮಾಡ್ತಾ ಇರ್ತಾರೆ.
ಕಮ್
ನಾನು ನೋಡ್ತಾ ಇರ್ತೀನಿ ಅವ್ರ ಕಮೆಂಟ್ನ. ಅಣ್ಣಾರ್ತಿಗೆ ಅಂತಾನೆ ಅನ್ಕೊಂಡೆ, ಅವ್ರ ಸ್ವಂತ ಅವ್ರ ಮನೆಯವ್ರು ಅಂತಾನೆ ಅನ್ಕೊಂಡು ಅಷ್ಟು ಪ್ರೀತಿ ಕೊಡ್ತಾರಲ್ಲ, ಅದಕ್ಕೆ ನಾವು ಯಾವಾಗೂ
ಆ್ಯಂಡ್ ಗೊಂಬೆಗೆ ಅವಳು ಗಿಫ್ಟ್ ಕೂಡ ಪ್ರೆಸೆಂಟ್ ಮಾಡಿದ್ಲು, ಆ್ಯಂಡ್ ಡ್ರೆಸ್ ಎಲ್ಲ ಕಳಿಸಿದ್ಲು.
ಹೌದು, ಅಂದರೆ ಮುಖಾಮುಖಿ ನೋಡೇ ಇಲ್ಲ ನಾವು ಅಷ್ಟು. ಅಂದರೆ ಗೊತ್ತಿರೋರ್ ಥರ ಅಷ್ಟು ಇದಾಗಿ ಮೆಸೇಜ್ ಮಾಡ್ತಾರಲ್ಲ, ನಿಜ ಓದ್ಬೇಕಾರಂತೂ ನಿಜ ಖುಷಿ ಆಗುತ್ತೆ, ಇಷ್ಟೊಂದು ಪ್ರೀತಿ ಕೊಡ್ತಾರ, ಪ್ರೀತಿ ಕೊಡ್ತಿದ್ದಾರೆ ಅಂತ ಅಂದ್ಬಿಟ್ಟು.
ಇಲ್ಲಿ ಹೇಳಿದ್ದೀನಿ thank you thank you Pallavi. So ನಾನು ನಿಜ ವಾಯ್ಸ್ ರೆಕಾರ್ಡ್ ನಾನು ಕಳ್ಸೋಕೆ ನಂಗೆ ಶಕ್ತಿ ಸಾಲ್ತಾನೇ ಇಲ್ಲ, ನಂಗೆ ಮಾಡೋಕ್ಕಾಗ್ತಾನೇ ಇಲ್ಲ ಕಂಪ್ಲೀಟ್ಲಿ. ಸೊ ಹೌದು, ನೀನು ಹೇಳಿದ ಸತ್ಯ. ಫ್ಯಾಮಿಲಿ, ನೀನು ನಮ್ಮ ಫ್ಯಾಮಿಲಿ, ನಾನು ನೀವು ನಿಮ್ಮ ಫ್ಯಾಮಿಲಿ. ಗೈಸ್, ಹೊರಗಡೆ ಹೋಗಬೇಕು ನಾವು, ಮತ್ತು ಪಾರ್ಸಲ್ ಹೊಟ್ಟೋಗ್ಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಇದೊಂದು ವೀಡಿಯೋ ಹಾಕಿದೆ ಗೈಸ್ ಇನ್ಸ್ಟಾಗ್ರಾಮಲ್ಲಿ. ನನ್ನ ಫ್ರೆಂಡು ಕಾಲ್ ಮಾಡಿದ್ದಾಳೆ, ತಲೆ ಹಿಂದೆ ಮೇಲೆ ಉಬ್ಬಿದೆ ಅಂದ್ಬಿಟ್ಟು. ಮಮ್ಮಿ ಸೌಂಡು ಕಾಪಿರೈಟ್ ಬರುತ್ತೆ, ಉಬ್ಬಿದೆ ಅದೇನೋ ಅದೇನು ಕೊಡಬೇಕು ಅಂದ್ರಿ
ಬಟ್ಟೆ ಕೊಡಬೇಕು ಅಂತ ಮೇಲೆ.
ಮಮ್ಮಿ ತಲೆ ಹೊಳ್ದು ಆ ಥರ ಐತೆ, ವೀಡಿಯೋದಲ್ಲಿ ಐತಲ್ಲ ಆ ಥರ.
ಕಾಣ್ತದೆ.
ಅದು ದೇವರು ತಿದ್ದಿ ತೀಡಿ ಉಂಡೆ ಕೊಟ್ಬಿಟ್ಟವನೆ ಆಲ್ರೆಡಿ ಎಲ್ಲ ಮಗಳ ಉಂಡೆ ಕೊಟ್ಬಿಟ್ಟವನೆ. ಯಾವುದೇ ರೀತಿ ಸವಸಂಗಿಲ್ಲ, ಯಾವುದೇ ರೀತಿಯ ಥರ ಇಲ್ಲ ಅವಳಿಗೆ. ಬಟ್ ವಿಡಿಯೋದಲ್ಲಿ ಏನಕ್ಕೆ ಆ ಥರ ಕಾಣ್ತಿದೆ ಅಂತ ಗೊತ್ತಿಲ್ಲ, ಮೇ ಬಿ ಎಲ್ಲ ಹಂಗೆ ಕಾಣ್ತಾ ಇರ್ಬೇಕು.
ಕೂದಲಿಲ್ವಲ್ಲ, ಅದಕ್ಕೆ ಹಂಗೆ ಕಾಣಿಸ್ತದೆ.
ಬಟ್ ಅವಳದು ಫುಲ್ ಕಂಪ್ಲೀಟ್ಲಿ ಗುಂಡುಕಿದೆ ಏನ್ರಿ?
ನಾನು ಅದನ್ನೇ ಅಂದೆ, ಇಲ್ಲ ಅಣ್ಣ ಕಾಣ್ತಾ ಇದೆ ಅಂತ ಅಂದ್ರು.
ಹಾಂ, ವಿಡಿಯೋದಲ್ಲಿ ಹೌದು.
ಹಾಂ
ಈ ವಿಡಿಯೋದಲ್ಲಿ ನಾವು ಹೆಂಗೆ ಕಾಣ್ತೀವಿ, ಡೈರೆಕ್ಟಾಗಿದ್ದಾಗ ಎಷ್ಟು ಚೆನ್ನಾಗಿ ಕಾಣ್ತೀವಿ ಅಷ್ಟೇ ಕ್ಯಾಮ್ರಾಗೂ ಅದಕ್ಕೂ. ಬಟ್ ಅವಳದು ಹಿಂಗಿಲ್ಲ, ಕಂಪ್ಲೀಟ್ಲಿ ಚೆನ್ನಾಗಿದೆ ಅಲ್ಲ ಮಗಳ? ದೇವರು ಒಳ್ಳೆಯ ತಿಚ್ಚಿ ತೀಡಿ ಕೊಟ್ಬಿಟ್ಟಿದ್ದಾನೆ, ಅದಕ್ಕೆ ತೊತ್ತು ಬಿಟ್ಟಿದ್ದಾನೆ.
ಹಿಂದೆ ಕುತ್ಕೊಂತೀನಿ ನಾನು ಹಿಂಗೆ.
ಗೈಸ್, ಇವತ್ತು ಇಷ್ಟು ಪಾರ್ಸಲ್ ಹೋಗ್ತಾ ಇದೆ. ಬಟ್ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಪಾರ್ಸಲ್ಲು ಶಿವು ಅವ್ರು ಬರ್ತಾ ಇಲ್ಲ. Because ಅವರು ಏನು ಬೈಕಲ್ಲಿ ಬರೋದು. ಅದಕ್ಕೆ ಸರ್ ಇವತ್ತು ಒಂದಿನ ತಂದ್ಕೊಡಿ ಅಂದರು. ಪರವಾಗಿಲ್ಲ ಅಂದ್ಬಿಟ್ಟು ತಾವೇ ತೊಗೊಂಡು ಹಾಗೆ ಕೊಟ್ಬಿಟ್ಟು ಕೇಕ್ ಇಸ್ಕೊಂಡು ಬರ್ತೀವಿ.
ಅಪ್ಪು ಬಾ, ಅಪ್ಪು ಮಳೆಯಲ್ಲಿ ನೆನೀತಾ ಇದ್ದಾನೆ ತುಂಬ.
ಬಿಡಿರಿ, ಹೋಗೋಣ. ಎಸ್ ಗೈಸ್, ಹೋಗ್ತಾ ಇದ್ವಿ. ಇನ್ನೇನು near D T D C office ಹತ್ರನೇ ಇದ್ದೀವಿ. ಕೊಟ್ಬಿಟ್ಟು ಅಲ್ಲಿಂದ ಅಲ್ಲೇ ಟೈಮ್ ಅಂತ ಹೋಗೋದು. ಬರೀ ಇದು ಪ್ಯಾಕಿಂಗ್ ಕವರು. ನಾಳೆ ಹೋಗ್ತೀಯಾ?
ನಾಳೆ ಪಾರ್ಸಲ್ ಇಲ್ವಲ್ಲ, ನಾಳಿದ್ದಲ್ವಾ, ನಾಳೆ ಹೋಗ್ತೀನಿ.
ಕೋತಿ ಥರ ಆಡ್ತಾವನೆ ರೀ.
ಯಾ, ನಾನು ಬರ್ತೀನಿ.
ನಾಲಿ ಕೇಕ್ ಇಸ್ಕೊಬರಕ್ಕೆ ಬಂದ್ವಿ. ಅಪ್ಪ ಬೇಡ, ಪಪ್ಪ ಇಸ್ಕೋತ ಬೇಗ.
ಹಾ, ಬರ್ತೀನಿ.
ಇಲ್ಲ ಹಿಡ್ಕೊಬರಕ್ಕಾಗಲ್ಲಪ್ಪ, ಹೊಡ್ಸ್ಕೊತಿ, ಮಳೆ ಬರ್ತಿದೆ.
ಇಲ್ಲ, ಛತ್ರಿ ತಗೊಂಡೋಗದ ಹಂಗಾರೆ. ಛತ್ರಿ ಈ ಕಡೆ ಇಲ್ಲಿ.
ನಂಗೆ ಕ್ಯೂರಿಯಾಸಿಟಿ ಯಾವ ರೀತಿ ಮಾಡ್ಸಿರ್ಬೋದು ಅಂತ.
ಅಪ್ಪ,
ಬೇಡ ಅಪ್ಪು, ಬೇಗ ಬನ್ನಿರಿ.
ಹಾ, ಪ್ಲೀಸ್.
ಹ್ಞೂ ಬರ್ದಪ್ಪು.
ಚೆನ್ನಾಗಿ ಮಾಡೋರ ಕೇಕು.
ಹಾಂ
ನೀನು ಹೋಯ್ತಿದಂಗೆ ಗೊಂಬೆ ಎದೊಳಿಸ್ತಾ ಕ್ಲಚ್ಚು ಬ್ರೇಕ್ ಎಲ್ಲ ಹೆಂಗೆ ಅಮುಕ್ತವನ್ ಗೊತ್ತಾ ಕಾರಲ್ಲಿ? ಏನಂತಿದ್ರು?
ಏನು
ಲೇಟಾಗಿ ಬಂದ್ರಿ ಸರ್ ಅಂತಿದ್ರಾ?
ಹಾಂ
ಇದೇನಪ್ಪ?
ಯಾಕೆ ಸರ್ ಲೇಟು ಅಂತಿದ್ರಾ?
ಅವನು ಇರ್ಲಿಲ್ಲ, ಇವನು ವಿನಯ್ ಇದ್ರು.
ಹೌದಾ?
ಅಪ್ಪ, ಇದೇನು ಇದು?
ಸ್ವೀಟ್ ಅದು ಬಿಡು ಬಿಡು.
ನಂಗೆ ಬೇಕು.
ಏನು ಸ್ವೀಟ್ ತಂದಿದ್ಯಾ? ಏನು ಸ್ವೀಟ್ ತಂದಿದ್ಯಾ?
ಹಾಂ ನಾನು ಸ್ವೀಟಾ ಮನೇಲಿ ನೋಡು,
ಹ್ಞೂ, ಏ ಹೇಳು.
ಎರಡು ಥರ ತಂದಿದ್ದೀನಿ, ಯಾವ ಥರ ಇರ್ಬೋದು ಗೆಸ್ ಮಾಡು.
ಇನ್ನೇ ನೋಡ್ತಾ ಇದ್ದೆ. ನನ್ಗೆ ಯಾವ ಸ್ವೀಟ್ ಇಷ್ಟ? ನಂಗೆ ಎಲ್ಲ ಸ್ವೀಟ್ ಇಷ್ಟ.
ಅದೇ ಈಗ ರೀಸೆಂಟಾಗಿ ಏನು ಇಷ್ಟಪಟ್ಟು ತಿಂತೀಯ?
ಚಂಪಕಲಿ
ಆಮೇಲೆ
ಬಾದುಷಾ.
ಅದೆರಡರಲ್ಲಿ ಒಂದಿದೆ, ಇನ್ನೊಂದು ಬೇರೆ ಇದೆ.
ಯಾವ್ದು?
ಮಳೆ ನೋಡಿ, ಮಳೆ.
ಗೈಸ್, ಮನೆಗೆ ಬಂದ್ವಿ, ಕರೆಂಟ್ ಇಲ್ಲ. ನನ್ನ ಗೊಂಬೆ ನೋಡಿ, ಚಳಿಗಾಲದಲ್ಲಿ ಈ ರೀತಿ ಬೆಚ್ಚಗಿರಿಸ್ತಾ ಇದೀವಿ ನಾವು.
ಬಿಡು ಇದ ಬಾಯಿ ಪಾಯಿಗೆ ಮುತ್ತಿಗೆ ಕೆಮ್ಮು ಬರ್ತಾನೆ.
ಅದು ಇರಲ್ಲ. ಏ ಅವಳಿಗೆ ಬಾಯಿಗೆ ಕಿಸ್ಕೊಡ್ತೀಯ ಅಂತಲಕ್ಕೆ. ಏ ಕರೆಂಟ್ ಬಂತು. ಕೇಕ್ ಕೇಕ್ ಓಪನ್ ಮಾಡಿ. ಏನು ಮುಡೇಡಿ ಅಮ್ಮ.
ಮುಳ್ಳೆ ಮೂರ್ನಲ್ಲಿ
ಮೂಡ್ನಲ್ಲಿ
ವಾವ್,
ನಾನು ನೋಡ್ತೀನಿ.
ಸೋ ನೈಸ್. ಏನು ರೀ ಸಿಕ್ಸ್ತ್ ಆ್ಯನಿವರ್ಸರಿ ಅಂತ ಹಾಕ್ಬಿಟ್ಟವನಲ್ರಿ. ನಮ್ದು ಆ್ಯನಿವರ್ಸರಿ ಆಗಸ್ಟ್ಗೆ. ಭೂಮಿ ಭೂಮಿ ಅಂತ ನೆಕ್ಸ್ಟ್ ಬಿಟ್ಟಿದೆ, ಅದರಲ್ಲೇ ಫೇಮಸ್ ಆಯ್ತಾ ಇದೀವಿ ಅಂತ. ಹಾಂ,
ಭೂಮಿರ್ ಪಮ್ಮಿರು.
ಅಷ್ಟು ಜಾಸ್ತಿ ಬರೆಯೋಕ್ಕಾಗಲ್ಲ, ಅಷ್ಟೇ ಇರೋದು.
ಮೆಣಸಿನ್ಕಾಯಿ ತಂದಿಟ್ಬಿಡ್ತೀನಿ ಆ ಜಾಗಕ್ಕೆ ಉಳಿಕೆ
ಹಾ, ಬಿಡಿ ಗುರಿ ಗುರಿ ಬಡಿತಾ ಬಡಿತಾ.
ಆಮೇಲೆ ಹಾಂ ಮಾಡು ಮಗಳ. ಇವಾಗ ಇಲ್ಲಿ ರೌಂಡ್ ಕಾಣ್ತಾ ಐತೆ, ಬಟ್ ರೀಲ್ಸ್ ಎಲ್ಲ ಕಾಣ್ತೈತೆ ಹಂಗೆ. ಕೂತ್ಕೊಂಬಗಳು ಸರಿಗೆ. ಹ್ಞೂ
ಮುಚ್ಲಾ?
ನೀನು ಊಪು.
ಹಾಂ ಮಗಳಲ್ಲಿ ಪಪ್ಪ ಪಪ್ಪ
ಅಯ್ಯೋ, ನಾನು ಹಿಡ್ಕತೀನಿ, ನಾನು
ಇಲ್ಲಿ
ಏನೋ ಚುತ್ತೆ ನೋಡು ಮಗಳು.
ಹಿಡ್ಕತೀನಿ.
ಇಲ್ಲಿ ಇಲ್ಲಿ ಮಗಳು,
Happy sixth year engagement anniversary. ಮಗಳಲ್ಲಿ ನೋಡು, ನೋಡದೇ ಇದ್ರು ಆ ಕಡೆ ಆ ಕಡೆ ಚಿನ್ನಿ. ಹಾಂ
ಇಲ್ಲಿ ಇಲ್ಲಿ. ಕ್ಲಾಪ್ ಮಾಡು ಅಪ್ಪು.
ಕ್ಲಪ್ ಮಾಡು ಮಗಳು. Clap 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 clap. ಅಯ್ಯಯ್ಯಯ್ಯ, ಕಿಸಿತೈತೆ.
ಅಯ್ಯೋ
ಹಾ
ಏ ಹೊಡ್ತೀನಿ ಎಲ್ಲ ಕತ್ತಿತ್ತು. ಚೀಪ್ ಕೊಡಲ್ಲ ನಾನೀಗ.
ಬಾ
ಕೇಕ್ ಕಟ್ ಮಾಡಿ
ಅಯ್ಯೋ, ಇರು, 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 ಅಲ್ಲದೆ.
ಕಟ್ ಮಾಡ್ರಿ. ಅವನು ಹೋಗ್ಲಿ, ನಮಗಿರೋದು ಒಬ್ಬಳೆ ಮಗಳು. ಅದು ಅಯ್ಯ ಮಗಳು, ರಾಧಮ್ಮ ಮಗಳು ಅದು.
ಬಾ, ನೀನು ಬಾ.
ಅದು
ಕಚ್
ಅಯ್ಯೋ ನನ್ನ ಮಗಳು ನಗ್ತದಂಗಂದ್ರೆ ಅಯ್ಯೋ ಇದು ಚೀಪದು ಚೀಪದು ಕೈ.
ಕೊಡು ಕೈ.
Happy anniversary,
Happy happy anniversary.
happy anniversary.
ಅಮ್ಮ, ಆನೆ ಹೊಡಿಲ್ಲ.
ಪ್ರಿಯದಿಲ್ಲ ಇಡೀ ಹೆಂಗ ಅಂತೇಳಿ ನೋಡು. ಅಲ್ಲ ಅಲ್ಲ ಅಂತಾನೆ ಅಲ್ಲಿ.
ಹ್ಞೂ ಇಲ್ಲ
ಹಾಂ ಬಿಡು ಮಗಳು. ಏ ಹೊಡಿತೀನಿ ಮಗಳು.
ಇಲ್ಲ, ಗ್ಲೌಸ್ ತರ.
ಅವಳು ಚೀಪಕ್ಕೆ ಬಾಯಿಗೆ ಇದನ್ನ ತಗೋತಾಳು ಕೈನ.
ಹಾಂ ಹಾಂ ತಗೋ.
ತಗೋ ಮಗಳು.
ತಗೋ
ಅಪ್ಪನ ನೋಡ್ತಾಳೆ. ಹ್ಞೂ
ತಗೋ ಅಪ್ಪು, ಕಚ್ಚು. ಹ್ಞೂ ತಗೋ.
ಪಾಪಕ್ಕೆ ಅಯ್ಯೋ ಊಸ್ಬಿಡ್ತಾಳೆ ಉಸಿರಾಣಿ. ಅಪ್ಪ ಏನು ಸರಿಯಾ?
Thank you.
ಉಸಿರಾಣಿ ಉಸಿರಾಣಿ ಕಿಸ್ಕೊಡು ಪಪ್ಪಿ. ಅಮ್ಮಂಗೆ ಕಿಸ್ಕೊಡಮ್ಮೆ, ಅಮ್ಮ ಕಿಸ್ಕೊಡು ಬೇಗ. ಹಂಗೆ. ಅಯ್ಯ ಅಯ್ಯ ಅಯ್ಯ.
ಚಾಣ
ಏನು ಅಪ್ಪದು ಏನು ಬರ್ದಿದೆ ಅದರಲ್ಲಿ?
ಇಷ್ಟೇ ಸಿಂಪಲ್. ನನಗೆ ಮೊದಲು ಜೀನ್ಸ್ ಪ್ಯಾಂಟ್ ಎಲ್ಲ ನಾರ್ಮಲಿ ಹಾಕ್ತಾಯಿತ್ತು, ಬಟ್ ಫುಲ್ ಲೂಸ್ ಆಗಿಬಿಟ್ಟಿದೆ ಇವಾಗ.
ಕೇಕ್ ಅದು ರಿಯಲಿ ಸಖತ್ತಾಗಿ ಮಾಡಿದ್ದಾನೆ, ಟೇಸ್ಟು ಚೆನ್ನಾಗಿದೆ.
ಕೇಕು ಒಂದೂವರೆ ಕೆ ಜಿ ಮಾಡಿಬಿಟ್ಟಿದ್ದಾರೆ. ಬಟ್ ನಮಗೆ ಹತ್ರ ಏನು ಅಮೌಂಟ್ ಜಾಸ್ತಿ ಇಸ್ಕೊಂಡಿಲ್ಲ ಅವ್ರು, ಐನೂರು ರೂಪಾಯಿ ಇಸ್ಕೊಂಡಿದ್ದಾರೆ ಅಷ್ಟು. ಹೆಂಗೆ ಹೇಳಿದರೆ ಹಂಗೆ ಮಾಡಿದ್ದಾರೆ.
ಯಾಕಂದರೆ ಇತ್ತೀಚೆಗೆ ಪೇಸ್ಟ್ರಿ ಯಾಕೋ ನಮ್ಮ ಮನೇಲಿ ಸೂಟ್ ಆಗ್ತಾ ಇಲ್ಲ, ಪೇಸ್ಟ್ರಿ ಯಾರೂ ತಿಂತಿಲ್ಲ, ವೇಸ್ಟ್ ಮಾಡ್ತಿದ್ದಾರೆ. ಅದಕ್ಕೆ ನಾರ್ಮಲ್ ಕೇಕ್ ಹೇಳ್ತಿದ್ದೀನಿ. ಇವಳು ಬ ಇವಳ್ದು ಇದು ಏನು ಫೋಟೋಶೂಟ್ಗೂ ಅಷ್ಟೇ ನಾರ್ಮಲ್ ಮಾಡಿಸಿದ್ವಿ, ಸಖತ್ತಾಗಿ ಮಾಡಿದ್ದ. ಇದು ನಾರ್ಮಲೇ ಮಾಡಿಸ್ದೆ, ಅದಕ್ಕೇ ಚೆನ್ನಾಗಿ ಮಾಡಿದ್ದ.
ನಂಗೆ ನಾರ್ಮಲ್ ಇಷ್ಟ ಆಗುತ್ತೆ, ಪೇಸ್ಟ್ರಿ ನಂಗೆ ಇಷ್ಟ ಆಗಲ್ಲ.
ಅದಕ್ಕೆ ಈ ಸಲ ನೋಡಿದೆ ನಾರ್ಮಲ್ ಫುಲ್ ಖಾಲಿ ಮಾಡಿದ್ರು, ಒಂದು ಪೀಸು ವೇಸ್ಟ್ ಮಾಡಿರಲಿಲ್ಲ. ಅದಕ್ಕೆ ಇದು ನಾರ್ಮಲೇ ಹೇಳಿದೆ ನಾನು.
ನನ್ನ ಹೇರ್ ಮೇಲೆ ಜಾಸ್ತಿ ಕಣ್ಣು ಬಿದ್ದುಬಿಟ್ಟಿದೆ. ಏನಾಗ್ತೀನಿ ರೀ ನಾನು?
ಹ್ಞೂ
ಹೇರ್ ಕೇರ್ ಏನು ಮಾಡ್ತೀನಿ ಅಂತ?
ಕೊಕೊನಟ್ ಆಯಿಲ್, ಪ್ರೆಸ್ಡ್ ಆಯಿಲ್ ಬರುತ್ತಲ್ಲ,
ಹಾಂ ಆಯ್ತು ಆಯ್ತು, ಸಾರಿ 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 ಸಾರಿ. ಇವಳನ್ನ ಮಾತಾಡಿಸ್ಬೇಕು, ಅವಳಿಗೆ ವೀಡಿಯೋದಲ್ಲಿ ಮಾತಾಡೋದು, ಈ ಫೋನ್ ನೋಡೋದು, ಮಾತು ಬೇರೆಯವ್ರು ಮಾತಾಡ್ಸೋದು ಆಗಲ್ಲ.
ಅದೆಲ್ಲ ಇಷ್ಟ ಆಗಲ್ಲ.
ಸಿಕ್ಕಾಪಟ್ಟೆ ಪೊಸೆಸಿವ್ನೆಸ್ ಇದ್ದಾಳೆ ಅವಳು. ಅವ್ರ ಪಪ್ಪನ ಮಾತಾಡ್ಸಂಗಿಲ್ಲ, ಅವಳನ್ನ ಮಾತ್ರ ಮಾತಾಡಿಸ್ಬೇಕು.
ಓಯ್
ಹೋಗಲ್ಲ ಅಮ್ಮ ಹತ್ರ, ಮಮ್ಮಿ ತಗೊಳ್ಳಿ ಮಮ್ಮಿ, ವೀಡಿಯೋ ಎಂಡ್ ಮಾಡ್ತೀನಿ
ನೀನು ಇದಕ್ಕೆಲ್ಲ ಜೊ ಕೂದಲಿಗೆಲ್ಲ ಜೊಲ್ ಸುರಿಸ್ತಾವಳೆ.
ಕೊಡ್ತೀನಿ ಮಗಳ. ಸೊ ಎಸ್, ಇವತ್ತಿನ ವಿಡಿಯೋ
ಅಯ್ಯಪ್ಪ
ಇಡ್ತೀನಿ
ಇದಾಗಿತ್ತು.
ಬಿದ್ದೋಗುತ್ತೆ ಮಗ್ನೆ.
ಒಳಗಡೆ.
ಇವತ್ತಿನ ವಿಡಿಯೋ ಇದಾಗಿತ್ತು ನಮ್ಮ ಸಿಂಪಲ್ ಸೆಲೆಬ್ರೇಷನ್. ನಾವು ಈ ವರ್ಷದ ಆ್ಯನಿವರ್ಸರಿನ ನಿಜವಾಗ್ಲೂ ಚೆನ್ನಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಪ್ರಮೋದ್ ಬರ್ಡೇ ಕೂಡ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ತಿಂಗಳು ಇಪ್ಪತ್ತ ನಾಲ್ಕನೇ ತಾರೀಕೆ ಇವ್ರದ್ದು ಬರ್ಡೇ. ಸೊ ನೋಡೋಣ, ನಾನೇನು ಮುಚ್ಚಿಡೋಕ್ಕಾಗಲ್ಲ ಗೈಸ್ ಈ ಸಲ, because ಗೊಂಬೆ ಇರೋ ಕಾರಣ ನಾನು ಎಲ್ಲೂ ಹೋಗೋಕ್ಕಾಗಲ್ಲ.
ಇನ್ನು ಒನ್ ಮಂತ್
ಹೇಳಿದ್ರೆ ಅವ್ರ ಕೈಲೇ ಹೇಳಿಸ್ಬೇಕು, ಅವ್ರ ಕೈಲೇ ಮಾಡಿಸ್ಬೇಕು, ಎಲ್ಲ ಅವ್ರ ಕೈಲೇನ. ಸೊ ನೋಡೋಣ ಏನು ಸ್ಪೆಷಲ್ ಗಿಫ್ಟ್ಸ್ ಗಿಫ್ಟ್ನ ಹೊಡಿತಾರಂತ. ನನ್ನ ಬರ್ಡೇ ಗಿಫ್ಟು ಪೆಂಡಿಂಗಲ್ಲಿದೆ, ಕೊಡಿಸ್ತೀರಾ?
ಏನಕ್ಕೆ
ಯಾವ ಕೊಡಿಸ್ತೀರಾ?
ಇಲ್ಲಾಂದರೆ ನನ್ನ ಬರ್ಡೇ ಗಿಫ್ಟ್ ನಿನ್ನ ಬರ್ಡೇ ಗಿಫ್ಟ್ ವಜಾ ಆಯ್ತು ಬಿಡು.
ಹ್ಞೂ ಬಂದ್ಬಿಟ್ಯಾ?
ಹಾಂ ಮತ್ತೆ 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 ಮತ್ತೆ
ಸೊ ನೋಡೋಣ, ಲಾಸ್ಟ್ ಇಯರ್ ಕಾರ್ ಹೊಡ್ಕೊಂಡಿದ್ರು, ಈ ವರ್ಷ ಏನಾದ್ರು ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅವ್ರ ಹತ್ರ ಎಲ್ಲ ಇದೆ, ಅವ್ರ ಗೋಲ್ಡ್ ಇಷ್ಟ ಆಗುತ್ತೆ. ಸೊ ನೋಡೋಣ ಗೋಲ್ಡಲ್ಲಿ ಏನು ತೊಗೊತಾರೆ ಅಂತ. ಆ್ಯಂಡ್ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ,
ಹ್ಞೂ
ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.
ಮಾಡ್ತೀನಿ ಅಪ್ಪು, ಬಾಯ್ ಬಾಯ್.
ಆಫ್ ಮಾಡಿ.